Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ HOTEON brand under cabinet lightings ಇರುವಂಥದ್ದು. ಸೊ ಏನು ಈ ಒಂದು ಲೈಟಿಂಗ್ನ ಒಂದು ವಿಶೇಷತೆ ಅಂತ ನೋಡೋದಾದ್ರೆ, ಇವುಗಳನ್ನು ನಾವು ಪವರ್ ಬ್ಯಾಂಕ್ ಮೂಲಕ ಸಹಿತ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ನಿಮ್ಮ ಒಂದು ಚಾರ್ಜಿಂಗ್ ಅಡಾಪ್ಟರ್ ಮೂಲಕ ಅಥವಾ ನಿಮ್ಮ ಲ್ಯಾಪ್ಟಾಪ್ ಮೂಲಕ ಒಂದು ಯು ಎಸ್ ಬಿ ಮೂಲಕ ನಾವು ಇದನ್ನ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಸೊ ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂತ ನೋಡೋದಾದರೆ, ನಿಮ್ಮದೊಂದು ಸ್ಟಡಿ ರೂಮ್ ಇತ್ತು ಅಂತಂದರೆ, ಅಥವಾ ಕ್ಯಾಬಿನೆಟ್ ಕೆಳಗಡೆ ಭಾಗದಲ್ಲಿ, ಆಮೇಲೆ ಟೇಬಲ್ ಕೆಳಗಡೆ ಭಾಗದಲ್ಲಿ ಲೈಟಿಂಗ್ನ ನೀವು ವ್ಯವಸ್ಥೆ ಮಾಡಬೇಕಾಗಿತ್ತು ಅಂದ್ಕೊಂಡಿದ್ದೀರಾ ಅಂತಂದರೆ ಇದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಆಮೇಲೆ ಪವರ್ ಹೋದಾಗ ಪವರ್ ಬ್ಯಾಂಕ್ ಮೂಲಕ ನಿಮ್ಮ ಒಂದು ರೂಮ್ಗೆ ನೀವು ಒಂದು ಲೈಟಿಂಗ್ ವ್ಯವಸ್ಥೆ ಮಾಡ್ಕೋತೀರಾ ಹಳ್ಳಿಗಳಲ್ಲಿ ಅಂತಂದರೆ ಇದು ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಒಂದು ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ, ಆಮೇಲೆ ಪ್ರಾಡಕ್ಟ್ ಹೇಗಿದೆ, ಏನು ಕಾಸ್ಟ್ ಆಗುತ್ತೆ, ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಈ ಮಳೆಗಾಲದ ಟೈಮಲ್ಲಿ ತುಂಬ ಪವರ್ ಇಶ್ಯೂ ಆಗ್ತಾ ಇರುತ್ತೆ. ಬರೀ ಹಳ್ಳಿಗಳಲ್ಲಿ ಅಷ್ಟೇ ಅಲ್ಲ, ಇವನ್ ಸಿಟಿನಲ್ಲೂ ಕರೆಂಟ್ ಹೋಯ್ತು ಅಂದ್ರೆ ಹೋಗ್ಬಿಡುತ್ತೆ. ಆ ಟೈಮಲ್ಲಿ ನಮ್ಮಲ್ಲಿರ್ತಕ್ಕಂಥ ಒಂದು ಪವರ್ ಬ್ಯಾಂಕ್ ಮೂಲಕ ಈ ಒಂದು ಅಂಡರ್ ಕ್ಯಾಬಿನೆಟ್ ಲೈಟ್ನ ಕನೆಕ್ಟ್ ಮಾಡ್ಕೊಂಡು ನಾವು ಆರಾಮಾಗಿ ಯೂಸ್ ಮಾಡ್ಬೋದು. ಹಾಲಲ್ಲಿ ಆಗಿರ್ಬೋದು, ಸ್ಟಡಿ ರೂಮ್ನಲ್ಲಿ, ಆಮೇಲೆ ಟೇಬಲ್ ಕೆಳಗಡೆ ಭಾಗದಲ್ಲಿ ಲೈಟಿಂಗ್ ವ್ಯವಸ್ಥೆ ಬೇಕು ಅಂದರೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಸೊ ಸಖತ್ತಾಗಿ ಒಂದು ಬೆಳಕನ್ನ ಸಹಿತ ಇದು ಕೊಡುತ್ತೆ ಅಂತ ಹೇಳ್ಬೋದು. ಸೊ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ HOTEON ಅಂತ ಒಂದು ಬ್ರ್ಯಾಂಡಿಂಗ್ ನೇ ಒಂದು ಮೆನ್ಷನ್ ಮಾಡಿದರೆ, ಅಂಡರ್ ಕ್ಯಾಬಿನೆಟ್ ಲೈಟ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಪಕ್ಕದಲ್ಲಿ ಒಂದು ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇನ್ನು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಡೀಟೇಲ್ ಆಗಿ ಇದೊಂದು ಫೀಚರ್ನ ಇಲ್ಲಿ ಕೊಟ್ಟಿರುವಂಥದ್ದು. ನೋಡ್ತಾ ಇದ್ರೆ ಲೈಟ್ ಸೋರ್ಸ್ ಬಂದ್ಬಿಟ್ಟು ಎಲ್ ಇ ಡಿ ಅಂತ ಹೇಳ್ತಾ ಇದ್ದಾರೆ. ಕೇಬಲ್ ಲೆಂತ್ ಬಂದ್ಬಿಟ್ಟು ಒಂದೂವರೆ ಮೀಟರ್ ಉದ್ದ ಇದೆ ಇದು. ರೇಟೆಡ್ ಪವರ್ ಬಂದ್ಬಿಟ್ಟು ಸೆವೆನ್ ವ್ಯಾಟ್ ಕೊಟ್ಟಿರುವಂಥದ್ದು. ಬ್ರೈಟ್ನೆಸ್ ಲೆವೆಲ್ ಬಂದ್ಬಿಟ್ಟು ಡಿಮೇಬಲ್ ಮತ್ತು ಹತ್ತು ಲೆವೆಲ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಕಲರ್ ಟೆಂಪ್ರೇಚರ್ ಬಂದ್ಬಿಟ್ಟು ಅಡ್ಜಸ್ಟಬಲ್ ಇದೆ ಆಯಿತಾ. ವಾರ್ಮ್ ವೈಟ್ ಇದೆ, ಆಮೇಲೆ ವೈಟ್ ಇದೆ, ಮತ್ತು ವಾರ್ಮ್ ಯೆಲ್ಲೋ ಕಲರಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಲೈಟ್ ಲೆಂತ್ ಬಂದ್ಬಿಟ್ಟು ನಲವತ್ತು ಸೆಂಟಿಮೀಟರ್ ಉದ್ದ ಇದೆ ಇದು. ಆಮೇಲೆ ಸ್ವಿಚ್ ಮೋಡ್ ಬಂದ್ಬಿಟ್ಟು ಪುಷ್ ಬಟನ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಕನೆಕ್ಟಿವಿಟಿ ಪ್ರೋಟೋಕಾಲ್ ಬಂದ್ಬಿಟ್ಟು U S B plug in ಮಾಡ್ಬೋದು. ಸೊ ಆಮೇಲೆ ಈ ಒಂದು ಬಾಕ್ಸ್ನಲ್ಲಿ ಏನೇನಿದೆ ಅಂತ ನೋಡ್ತಾ ಹೋಗೋಣ. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡೋದಾದ್ರೆ ನೋಡ್ತಾ ಇದ್ರೆ ಒಂದು ಕ್ಯಾಬಿನೆಟ್ ಲೈಟ್ ಜೊತೆಗೆ ಒಂದು ಯೂಸರ್ ಮ್ಯಾನುವಲ್ ಮತ್ತು ಎರಡು ಪೀಸ್ ಐರನ್ ಶೀಟ್ನ ಇಲ್ಲಿ ಕೊಟ್ಟಿರುವಂಥದ್ದು. ಯೂಸರ್ ಮ್ಯಾನುವಲ್ ಅಲ್ಲಿ ಕಂಪ್ಲೀಟ್ ಆಗಿ ಒಂದು ಇನ್ಫಾರ್ಮೇಷನ್ ನಮಗೆ ಸಿಗುತ್ತೆ. ಆಮೇಲೆ ವಾರಂಟಿ ಎಕ್ಸ್ಟೆಂಡ್ ಮಾಡೋಕ್ಕೆ ಒಂದು ಕ್ಯೂ ಆರ್ ಕೋಡ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನ ಬಿಟ್ಟರೆ ನೋಡ್ತಾ ಇದ್ರೆ ಎರಡು ಐರನ್ ಶೀಟ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇದನ್ನ ಯಾವ ರೀತಿ ಇನ್ಸ್ಟಾಲೇಷನ್ ಮಾಡೋದಂತ ಆಮೇಲೆ ನೋಡ್ತಾ ಹೋಗೋಣ. ಕ್ಯಾಬಿನೆಟ್ ಲೈಟ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಕ್ಯಾಬಿನೆಟ್ ಲೈಟ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಸುಮಾರು ಒಂದೂವರೆ ಮೀಟರ್ ಉದ್ದ ಇದೆ ಆಯ್ತಾ ಇದು ಕೇಬಲ್ಲು. ಸೊ ತುಂಬ ಅಂದರೆ ತುಂಬ ದೊಡ್ಡದಾದ ವೈರ್ನ ಇಲ್ಲಿ ಕೊಟ್ಟಿದ್ದಾರೆ. ನಾವು ಆರಾಮಾಗಿ ಇದನ್ನ ಯೂಸ್ ಮಾಡ್ಕೋಬೋದು. ಮೊದಲನೇದಾಗಿ ಈ ಒಂದು ಲೈಟ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಒಂದು ಎಲ್ ಇ ಡಿ ಲೈಟ್ ನೋಡೋಕ್ಕೆ ನಮಗೆ ಒಂದು ಒಳ್ಳೆ ಕ್ವಾಲಿಟಿನಲ್ಲಿ ಸಿಗ್ತಾ ಇರುವಂಥದ್ದು. ಸೊ ನೋಡಿದ ತಕ್ಷಣ ಒಂಥರ ಪ್ರೀಮಿಯಂ ಅನ್ನೋ ಫೀಲ್ ನಮ್ಗೆ ಖಂಡಿತವಾಗ್ಲೂ ಬರುತ್ತೆ. ಸೊ ಮೇಲ್ಗಡೆ ಭಾಗದಲ್ಲಿ ಈ ರೀತಿ ಒಂದು ಸ್ಟಿಕ್ಕರ್ನ ಇಲ್ಲಿ ಕೊಟ್ಟಿದ್ದಾರೆ. ನೋಡ್ತಾ ಇದ್ರೆ ತುಂಬ ನೀಟಾಗಿ ನಾವು ಮನೇಲಿ ಈಗ ಟ್ಯೂಬ್ ಲೈಟ್ ನೋಡ್ತೀವಲ್ಲ ಅದೇ ಥರ ಇದೆ ಇದು. ಒಂದು ನಲವತ್ತು ಸೆಂಟಿಮೀಟರ್ ಉದ್ದ ಇದೆ. ಆಮೇಲೆ ಒಳ್ಳೆ ಕ್ವಾಲಿಟಿ ಇದೆ ಆಯಿತಾ. ಸೊ ನೋಡಿದ ತಕ್ಷಣ ನಮಗೆ ಒಂದು ಪ್ರೀಮಿಯಂ ಕ್ವಾಲಿಟಿ ಅಂತ ಅನಿಸುತ್ತೆ. ಆಮೇಲೆ ಹಿಂದ್ಗಡೆ ಭಾಗದಲ್ಲಿ ಒಂದು ಐರನ್ಗೆ ಅಂಟ್ಕೊಳ್ಳೋಕೆ ಅಂತ ಮ್ಯಾಗ್ನೆಟಿಕ್ ವ್ಯವಸ್ಥೆ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ವೈರ್ ಬಂದುಬಿಟ್ಟು ನೋಡ್ತಾ ಇದ್ರೆ ಒಳ್ಳೆ ಕ್ವಾಲಿಟಿ ವೈರ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ವೈರ್ ಜೊತೆಗೆ ಒಂದು ಬಟನ್ ಸಹಿತ ಇಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಇಲ್ಲಿ ನಾಲ್ಕು ಬಟನ್ಸ್ ನಮಗೆ ಕೊಟ್ಟಿದ್ದಾರೆ. ಮಿಡಲಲ್ಲಿ L E D light on ಆಗುತ್ತೆ. ಸೊ ನಾವು ಇದನ್ನ ಒಂದು ಯು ಎಸ್ ಪಿನ ಪ್ಲಗ್ ಮಾಡಿದಾಗ ಮೇಲ್ಗಡೆ ಭಾಗದಲ್ಲಿ ಅಪ್ ಮತ್ತು ಡೌನ್ ಬಟನ್ ಕೊಟ್ಟಿದ್ದಾರೆ. ಸೊ ಅಂದರೆ ಈ ಲೈಟಿಂಗ್ನ ನಾವು ಲೆವೆಲ್ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಮತ್ತು ಕಡಿಮೆ ಮಾಡ್ಕೊಳ್ಳೋಕೆ ಇದು ಯೂಸ್ ಆಗುತ್ತೆ. ಆಮೇಲೆ ಮೋಡ್ ಕೊಟ್ಟಿರುವಂಥದ್ದು ಟೋಟಲಾಗಿ ಮೂರು ಮೋಡ್ ಬರುತ್ತೆ ನಮಗೆ. ಸೊ ಒಂದು ವೈಟಲ್ಲಿ ಕೋಲ್ಡ್ ವೈಟ್ ಮತ್ತು ವಾರ್ಮ್ ಯೆಲ್ಲೋ ಬರುತ್ತೆ. ಆಮೇಲೆ ನಾರ್ಮಲಾಗಿ ಒಂದು ವೈಟ್ ಕಲರ್ ಬರುತ್ತೆ. ಟೋಟಲಾಗಿ ಮೂರು ಕಲರ್ಸಲ್ಲಿ, ಮೂರು ಮೋಡಲ್ಲಿ ನಮಗೆ ಇದು ವರ್ಕ್ ಆಗುತ್ತೆ. ಸೊ ಆಮೇಲೆ ಒಂದು ಪವರ್ ಬಟನ್ ಕೊಟ್ಟಿದ್ದಾರೆ. ಜಸ್ಟ್ ನಾವು ಪವರ್ ಬಟನ್ ಒಂದ್ಸಲ ಪ್ರೆಸ್ ಮಾಡಿದರೆ ಆನ್ ಆಗುತ್ತೆ, ಮತ್ತೊಂದು ಸಲ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಆ ರೀತಿ ವರ್ಕ್ ಆಗುತ್ತೆ ಇದು. ಆಮೇಲೆ ಒಂದು ಅಂಡರ್ ಕ್ಯಾಬಿನೆಟ್ ಲೈಟ್ನ ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ನೋಡೋದಾದ್ರೆ, ಜಸ್ಟ್ ನೀವು ಯು ಎಸ್ ಬಿ ಪ್ಲಗ್ನ ಕನೆಕ್ಟ್ ಮಾಡಿಬಿಟ್ಟು ಅದನ್ನ ಯೂಸ್ ಮಾಡ್ಬೋದು. ಸೊ ನೋಡ್ತಾ ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನೊಂದು ಅಡಾಪ್ಟರ್ ಇಟ್ಕೊಂಡಿದ್ದೀನಿ. ನಿಮ್ಮ ಮೊಬೈಲ್ ಫೋನ್ ಅಡಾಪ್ಟರ್ ಮೂಲಕ ಸಹಿತ ನೀವು ಇದನ್ನ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಜಸ್ಟ್ ಈ ರೀತಿ ಪ್ಲಗ್ ಮಾಡಿಬಿಟ್ಟು ಪವರ್ ಸಪ್ಲೈಗೆ ನೀವು ಕನೆಕ್ಟ್ ಮಾಡಿದ್ರಿ ಅಂತಂತಂದರೆ ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಲೈಟ್ ಇಲ್ಲಿ ಆನ್ ಆಗುತ್ತೆ, ಆಯಿತಾ? ಬ್ಲೂ ಕಲರ್ ಲೈಟ್ ಬರುತ್ತೆ. ಈ ಬ್ಲೂ ಕಲರ್ ಲೈಟ್ನ ಬಂತು ಅಂದರೆ ಕನೆಕ್ಟ್ ಆಗಿದೆ ಅಂತ ಅರ್ಥ. ಸೊ ಇಲ್ಲಿ ಜಸ್ಟ್ ನೀವು ಆನ್ ಮಾಡಿದ್ರಿ ಅಂತಂದರೆ ಈ ರೀತಿಯಾಗಿ ಆನ್ ಆಗುತ್ತೆ. ಸೊ ಇದರಲ್ಲಿ ನೀವು ಲೆವೆಲ್ ಇದೆಯಲ್ಲ, ಲೆವೆಲ್ ಅಪ್ ಮಾಡ್ತಾ ಹೋದಂಗೆ ಇದರೊಂದು ಬ್ರೈಟ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಆಯಿತಾ? Up to ten to hundred ಪರ್ಸೆಂಟ್ವರೆಗೆ ಇದು ವರ್ಕ್ ಆಗುತ್ತೆ. ಸೊ ನೋಡ್ತಾರೆ, ಡೌನ್ ಮಾಡಿದರೆ ಈ ಥರ ಡೌನ್ ಆಗ್ತಾ ಹೋಗುತ್ತೆ. ಸೊ ಡಿಮೇಬಲ್ ಅಪ್ ಟು ನಿಮಗೆ ಟೆನ್ ಪರ್ಸೆಂಟ್ ಸ್ಟಾರ್ಟ್ ಆಗಿಬಿಟ್ಟು up to hundred percent work ಆಗುತ್ತೆ. ಆಮೇಲೆ ಇದರಲ್ಲಿ ಮೂರು ಮೋಡ್ನ ಕೊಟ್ಟಿದ್ದಾರೆ, ತ್ರೀ ಮೋಡ್ಸ್ ಕೊಟ್ಟಿರುವಂಥದ್ದು. ಸೊ ನೋಡ್ತಾ ಇದ್ದೀರಾ, ಒಂದು ನ್ಯಾಚುರಲ್ ವೈಟ್ ಬರುತ್ತೆ, ಆಮೇಲೆ ಇದು ಕೋಲ್ಡ್ ಯೆಲ್ಲೋ ಬರುತ್ತೆ, ಆಮೇಲೆ ವಾರ್ಮ್ ವೈಟ್ ಬರುತ್ತೆ. ಮೂರು ಕಲರಲ್ಲಿ ಇದು ವರ್ಕ್ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ. ಆಮೇಲೆ ಇದನ್ನ ಕೇವಲ ಅಡಾಪ್ಟರ್ಗೆ ಅಷ್ಟೇ ಅಲ್ಲ, ಈವನ್ ನೀವು ನಿಮ್ಮಲ್ಲಿ ಏನಾದರೂ ಪವರ್ ಬ್ಯಾಂಕ್ ಇತ್ತು ಅಂತಂದರೆ ಪವರ್ ಬ್ಯಾಂಕಿಗೆ ಸಹಿತ ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಆಮೇಲೆ ಲ್ಯಾಪ್ಟಾಪ್ ಯು ಎಸ್ ಬಿ ಇದಕ್ಕೆ ಪೋರ್ಟ್ಗೆ ಹಾಕೊಂಡು ಸಹಿತ ಇದನ್ನ ಯೂಸ್ ಮಾಡ್ಬೋದು. ಸೊ ಮಲ್ಟಿಪರ್ಪಸ್ ಆಗಿ ಇದನ್ನ ಯೂಸ್ ಮಾಡ್ಬೋದು. ಆಮೇಲೆ ನಿಮ್ಮ ಒಂದು ಕಾರಲ್ಲಿ ಏನಾದರೂ ಯು ಎಸ್ ಬಿ ಪೋರ್ಟ್ ಇತ್ತಂದ್ರೆ ಅದಕ್ಕೂ ಸಹಿತ ಹಾಕೊಂಡು ಕನೆಕ್ಟ್ ಮಾಡ್ಬೋದು. ತುಂಬ ನೀಟಾಗಿ ಇದು ವರ್ಕ್ ಆಗುತ್ತೆ. ಆಮೇಲೆ ಎಲ್ಲೆಲ್ಲಿ ಇದನ್ನ ನಾವು ಪ್ಲೇಸ್ ಮಾಡ್ಬೋದು ಅಂತ ನೋಡೋದಾದರೆ, ಸೊ ಇನ್ ಕೇಸ್ ನಿಮ್ಮ ಟೇಬಲ್ ಕೆಳಗಡೆ ಭಾಗದಲ್ಲಿ ಏನಾದರೂ ಐರನ್ ರಾಡ್ಸ್ ಇತ್ತು ಅಂತಂದರೆ ಅಲ್ಲಿ ಸಹಿತ ಜಸ್ಟ್ ನೀವು ಈ ರೀತಿಯಾಗಿ ಇಟ್ಟರೆ ಸಾಕು, ಅದು ಅಂಟ್ಕೊಂಡ್ಬಿಡುತ್ತೆ. ಹಿಂದ್ಗಡೆ ಭಾಗದಲ್ಲಿ ಮ್ಯಾಗ್ನೆಟಿಕ್ ಆಪ್ಷನ್ ಕೊಟ್ಟಿದ್ದಾರೆ, ಹಾಗಾಗಿ ಎಲ್ಲ ಒಂದು ಕಬ್ಬಿಣದ ಐಟಮ್ಸ್ಗಳಿಗೆ ಇದು ಅಂಟ್ಕೊಳ್ಳುತ್ತೆ. ನೋಡ್ತಾ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ತುಂಬ ನೀಟಾಗಿ ಇದು ಫಿಕ್ಸ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಕೆಳಗಡೆ ಬೀಳಲ್ಲ ಇದು. ಆಮೇಲೆ ನಿಮ್ಮ ಟೇಬಲ್ ಕೆಳಗಡೆ ಭಾಗದಲ್ಲಿ ಏನಾದರೂ ಲೈಟಿಂಗ್ ವ್ಯವಸ್ಥೆ ಬೇಕು ಅಂದರೆ ಸಹಿತ ಅಲ್ಲಿ ಸಹಿತ ನೀವು ಇದನ್ನ ಹಾಕೋಬೋದು. ಆಮೇಲೆ ನಿಮ್ಮ ಹಾಲಲ್ಲಿ ಅಥವಾ ಸ್ಟಡಿ ರೂಮಲ್ಲಿ ಗೋಡೆಗೆ ಜಸ್ಟ್ ತ್ರೀ ಎಮ್ ಸ್ಟಿಕ್ಕರ್ನ ಅಂಟಿಸ್ಬಿಟ್ಟು ಅದಕ್ಕೆ ನೀವು ಜಸ್ಟ್ ಈ ರೀತಿ ಟಚ್ ಕೊಟ್ಬಿಟ್ರೆ ಸಾಕು, ಇದು ಕರೆಕ್ಟಾಗಿ ನಿಂತ್ಕೊಂಡ್ಬಿಡುತ್ತೆ. ಆಮೇಲೆ ನಿಮ್ಮ ಕಂಪ್ಯೂಟರ್ ಹಿಂದ್ಗಡೆ ಭಾಗದಲ್ಲಿ ಯು ಎಸ್ ಬಿ ಕೇಬಲ್ಸ್ ಇರುತ್ತಲ್ಲ, ಅಲ್ಲೂ ಸಹಿತ ಅದು ನೀಟಾಗಿ ವರ್ಕ್ ಆಗುತ್ತೆ. ಯು ಎಸ್ ಬಿ ಪೋರ್ಟ್ ಎಲ್ಲೆಲ್ಲ ಆಪ್ಷನ್ ಇದೆಲ್ಲ ಎಲ್ಲ ಕಡೆ ಇದು ವರ್ಕ್ ಆಗುತ್ತೆ. ಸೊ ಆಮೇಲೆ ವೈರ್ ಲೆಂತ್ ಸಹಿತ ತುಂಬ ಉದ್ದ ಇರೋದ್ರಿಂದ ನೀಟಾಗಿ ನಮಗೆ ಇದನ್ನ ನಾವು ಫಿಕ್ಸ್ ಮಾಡ್ಕೋಬೋದು. ಚೆನ್ನಾಗಿದೆ. ಇನ್ ಕೇಸ್ ನೀವೇನಾದರೂ ಈ ಥರದೊಂದು ಲೈಟ್ನ ನೋಡ್ತಾ ಇದ್ದೀರಾ ಅಂತಂದರೆ ಸೊ ಇದೊಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಏನು ಕಾಸ್ಟ್ ಆಗುತ್ತೆ ಇದರದ್ದು ಅಂತ ನೋಡೋದಾದರೆ ನಿಮಗೂ ಜಸ್ಟ್ ಒಂದು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಅಮೆಜಾನ್ನಲ್ಲಿ ಅವೈಲೇಬಲ್ ಇದೆ. ಇನ್ ಕೇಸ್ ಏನಾದರೂ ಇಷ್ಟ ಆಗಿತ್ತು ಅಂದರೆ ಪರ್ಚೇಸ್ ಮಾಡಬೇಕಾಗಿತ್ತು ಅಂದ್ಕೊಂಡಿದ್ದೀರಾ ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟ್ ಕಡೆಯೊಂದಿಗೆ. Thank you for watching. Take care.